ಬಿಜೆಪಿ ಗರ್ಜಿ ಹಾಕಿದ್ದಾರೆ ಅಂತ ಎಚ್ ಸಿ ಬಾಲಕೃಷ್ಣ ಅವರು ಹೇಳಿಕೆ ಕೊಟ್ಟಿದ್ದಾರೆ ದೆಹಲಿನಲ್ಲಿ ಸಮಾವೇಶ ಮಾಡಲಿಕ್ಕೆ ತಯಾರು ಮಾಡ್ತಿದ್ದಾರೆ ಮಾಡುತ್ತಾರೋ ಬಿಡುತ್ತಾರೋ ಅದು ಯಾರ್ದು ಅಧಿಕೃತ ಏನಾದರೂ ಬಂದು ನಾನು ಸಮಾವೇಶ ಮಾಡ್ತೀನಿ ಅಂತ ಹೇಳೋ ಪೂವಗಳು ಅಲ್ಲ ಕೆಲವು ಧರ್ಮದ ಶ್ರೀಗಳು ಮೊನ್ನೆ ಮನೆಗೆ ಹೋಗಿ ಭೇಟಿ ಮಾಡಿ ಮನೆಗೆ ಕೆಲವರು ಅವ್ರ ಮಂತ್ರಿಗಿರಿ ಹೋಗಿದೆ ಅಂತ ಒಂದು ಸಮಾಧಾನದ ಮಾತಾಡೋಕ್ಕೂ ಕೂಡ ಹೋಗಿರ್ತಾರೆ ನಾವು ಅದನ್ನ ಏನೇನೋ ಊಹಿಸ್ಕೊಳ್ಳೋದು ಅಥವಾ ಇನ್ನೇನೋ ಮಾಡ್ತಾರೆ ಅಂತ ಅನ್ಕೊಳ್ಳೋದು ತಪ್ಪಿಲ್ಲ ಹೇಳಿಕೆ ಕೊಡ್ತಾರೆ ನಾವು ದೆಹಲಿಲಿ ಹೋಗ್ಬಿಟ್ಟು ಗಮನ ನಂತರ ಹೈಕಮಾಂಡ್ ಗಮನಶಾಳೆ ಇದ್ರೆ ಸೊಳ್ಕೊಳ್ಳಿ ಅವ್ರಿಗೆ ಗೊತ್ತದ ವಿಚಾರ ಅದು ಹೈಕಮಾಂಡ್ ಏನು ತೀರ್ಮಾನ ತಗೋತಾರೆ ಬಿಜೆಪಿ ಹೋಗುವ ಸಾಧ್ಯತೆ ಕಾಂಗ್ರೆಸ್ ಪಕ್ಷ ಸಮುದ್ರದಲ್ಲಿ ಯಾರು ಅನಿವಾರ್ಯ ಅಲ್ಲ ನಮ್ಗೆ ಅನಿವಾರ್ಯ ಕಾಂಗ್ರೆಸ್ ಪಕ್ಷದಲ್ಲಿ ನಾನಿದ್ದೀನಿ ಅಷ್ಟೇ ನಾನು ಹೋದ್ರೂ ಪಕ್ಷ ಇರ್ತದೆ ಇನ್ನೊಬ್ರು ಹೋದ್ರೂ ಪಕ್ಷ ಇರ್ತದೆ ಇದರಲ್ಲಿ ಏನು ಪಕ್ಷಕ್ಕೇನು ಯಾರು ಏನೂ ಇಲ್ಲ ನಮ್ಮ ನಮ್ಮ ಒಂದು ಅಸ್ತಿತ್ವಕ್ಕೆ ನಾವು ಪಕ್ಷದ ಒಂದು ಆಶ್ರಯದಲ್ಲಿ ಇದ್ದೀವಿ ಅಷ್ಟೇ ನಮಗೋಸ್ಕರ ಪಕ್ಷ ಏನು ಸರ್ ಧರ್ಮಸ್ಥಳದಲ್ಲಿ ನಿನ್ನೆ ನಡೆದ ಸಭೆಯಲ್ಲಿ ಬಿ ಜೆ ಪಿ ನಾಯಕರು ಹೇಳ್ತಾರೆ ಕಾಂಗ್ರೆಸ್ ಬೂರ್ಡೆ ಸರ್ಕಾರ ಅಂತೇಳಿ ಆರೋಪ ಮಾಡ್ತಾರೆ ಅಪ್ಪ ಅವ್ರಿಗೆ ಏನಾಗ್ಬಿಟ್ಟಿದೆ ಏನು ಅಧಿಕಾರ ಇಲ್ಲದೇನೆ ಖಾಲಿ ಕೂತಾರೆ ಇಲ್ಲ ಮಿಲ್ಲೆ ಮಿಲ್ಲ ಒದ್ದಾಡ್ತಾವ್ರೆ ಏನಾರು ಮಾಡಬೇಕು ಆರೋಪ ಮಾಡಬೇಕು ಅಪವಾದ ಒರೆಸ್ಬೇಕು ಇದನ್ನು ದಿನನಿತ್ಯ ಯಾವ್ದಾರು ಒಂದು ಸಿಕ್ಬಿಟ್ರೆ ದೇವಸ್ಥಾನ ವಿಚಾರ ಆಗಲಿ ಅದು ಏನು ವಿಚಾರ ಆಗಲಿ ಅದರ ಪೂರ್ವಪರ ತಿಳ್ಕೊಳ್ಳೋದಿಲ್ಲ ಮತ್ತು ಏನು ಆಗು ಹೋಗೋ ಬಗ್ಗೆ ಏನು ಅನ್ನೋದನ್ನು ಗೊತ್ತಿರಲ್ಲ ಒಟ್ಟಾರೆಯಾಗಿ ಅವರು ಪ್ರತಿಭಟನೆ ಮಾಡಿ ನಾವು ಇದೊಂದು ವಿರೋಧ ಇದ್ದೀವಿ ಅಂತ ಬಿಂಬಿಸ್ಕೋಬೇಕು ಆ ಕೆಲಸ ಮಾಡ್ತಾರೆ ಸರ್ ಡಿ ಕೆ ಶಿವಕುಮಾರ್ ಅರವತ್ತೆಪ್ಪ ಜನ ಶಾಸಕರೊಂದಿಗೆ ಬಿ ಜೆ ಪಿಗೋಗಾರೆ ಅಂತ ಹೇಳಿ ಅಲ್ಲ ಸುಳ್ಳ್ರೆ ಈ ಪಿಗೆ ಹೋಗಿದ್ರೆ ಹಿಂದೆನೇ ಹೋಗಿರೋದು ಅವಕಾಶ ಇತ್ತು ಅವ್ರಿಗೆ ಅವಾಗ ಅಂಥ ಟೈಮಲ್ಲಿ ತಿರಸ್ಕರಿಸಿ ಇವತ್ತು ರಾಜ್ಯಾದ್ಯಂತ ಸುತ್ತಿ ಸಂಘಟನೆ ಮಾಡಿ ಇವತ್ತು ಸರ್ಕಾರನ ರಚನೆ ಮಾಡಿದ್ದಾರೆ ಅವ್ರು ಯಾಕೆ ಇದೊಂದು ಪಕ್ಷಕ್ಕೆ ಹೋಗ್ತಾರೆ